Hello guys, India versus England third test day three ಈಗ ರಾಜ್ಕೋಟಲ್ಲಿ ನಡೀತಾ ಇದೆ. ಈ ಒಂದು ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಆಟಗಾರರು ಬ್ಲ್ಯಾಕ್ ಪಟ್ಟಿ ಧರಿಸಿ ಈಗ ಆಡ್ತಿದ್ದಾರೆ. ಹಾಗಾದರೆ ಟೀಮ್ ಇಂಡಿಯಾ ಆಟಗಾರರು ಡೇ ತ್ರೀನಲ್ಲಿ ಬ್ಲ್ಯಾಕ್ ಪಟ್ಟಿ ಧರಿಸಿ ಆಡಿದ್ದು ಏಕೆ ಗೊತ್ತಾ? ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಈಗ ಟೆಸ್ಟ್ ಅಂದರೆ ಥರ್ಡ್ ಟೆಸ್ಟ್ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಟೀಮ್ ಇಂಡಿಯಾ ಆಟಗಾರರು ಡೇ ತ್ರೀನಲ್ಲಿ ಬ್ಲಾಕ್ ಪಟ್ಟಿ ಧರಿಸಿದ್ದು ಯಾಕೆ ಗೊತ್ತಾ? ನೋಡ್ಬೋದು, ಇತ್ತೀಚೆಗಷ್ಟೇ ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಲೆಜೆಂಡ್ ಆಟಗಾರ ದತ್ತಾಜಿರಾವ್ ಗಾಯಕ್ವಾಡ್ ಅವರು ಡೆತ್ ಆದರು. ಬಟ್ ಅವರ ಒಂದು ನೆನಪಿಗೋಸ್ಕರ ಏನಪ್ಪ ಅಂದರೆ ಟೀಮ್ ಇಂಡಿಯಾ ಆಟಗಾರರು ಇಂಗ್ಲೆಂಡ್ ವಿರುದ್ಧ ಪಂದ್ಯಕ್ಕೆ ಡೇ ತ್ರೀನಲ್ಲಿ ಈಗ ಬ್ಲ್ಯಾಕ್ ಪಟ್ಟಿ ಧರಿಸಿದ್ದಾರೆ. ಇಲ್ಲಿ ನೋಡ್ಬೋದು, ಬುಮ್ರಾ ಆಗಿರ್ಬೋದು, ರೋಹಿತ್ ಶರ್ಮಾ ಮತ್ತು ದೇವದತ್ ಪಡಿಕಲ್ ಅವರು ಈಗ ಶರ್ಟ್ಗೆ ಬ್ಲಾಕ್ ಪಟ್ಟಿ ಧರಿಸಿ ಆಡಿದ್ದಾರೆ. ಬಟ್ ಅವರಿಗೆ ಒಂದು ಏನಪ್ಪ ಅಂದರೆ ಈಗ ಲೆಜೆಂಡ್ ಆಟಗಾರ, ಹೀಗಾಗಿ ಅವರಿಗೆ ನೆನಪಿಗೋಸ್ಕರ ಈ ಒಂದು ಕೆಲಸ ನಮ್ಮ ಟೀಮ್ ಇಂಡಿಯಾ ಮಾಡಿದೆ. ಬಟ್ ನಮಗೂ ಕೂಡ ಬೇಜಾರಾಯಿತು, ಲೆಜೆಂಡ್ ಆಟಗಾರ ಟೀಮ್ ಇಂಡಿಯಾಗೆ ಈಗ ಇತ್ತೀಚೆಗಷ್ಟೇ ನಿಧನ ಹೊಂದಿದರು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೇ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.